ಫ್ರೆಂಡ್ಸ, ನಾನು ಚನಾ ಮಸಾಲ ಮಾಡತ್ತೇನೆ ನೋಡ್ರಿ. ಚಪಾತಿ ಜೊತೆ ರೀ, ದೋಸಾ ಜೊತೆ ರೀ, ಪೂರಿ ಜೊತೆ ರೀ ಬೆಸ್ಟ್ ಕಾಂಬಿನೇಷನ್ ನೋಡ್ರಿ. ನಾನು ಈಗ ಚಪಾತಿ ಜೊತೆ ಮಾಡತ್ತೇನೆ ರೀ. ಇದನ್ನು ಮಾಡ್ಬೇಕಂದ್ರೆ ರೀ ಒಂದು ಆರರಿಂದ ಏಳು ತಾಸು ನೆನೆಸ್ಬೇಕು ನೋಡ್ರಿ. ಸಂಜೆ ಮಾಡಾರಿದ್ರೆ ಮುಂಜಾನೆ ನೆನೆ ಹಾಕ್ಬೋದು ರೀ, ಮತ್ತು ಬೆಳಿಗ್ಗೆ ಮಾಡಾರಿದ್ರೆ ರಾತ್ರಿ ನೆನೆ ಹಾಕ್ಬೋದು ನೋಡ್ರಿ. ನಾನು ನೆನೆಸಿದ್ದನ್ನು ನೋಡ್ರಿ, ನೆನೆಸಿ ಇದನ್ನು ನಾಲ್ಕು ವಿಜಲ್ ಬರ್ಸ್ಕೊತೀನಿ ನೋಡ್ರಿ. ಕುಕ್ಕರ್ದಾಗ ಇದನ್ನು ಮಾಡತ್ತೇನೆ ನೋಡ್ರಿ. ಸ್ವಲ್ಪ ಆಯಿಲ್ ಹಾಕ್ಬೇಕು ರೀ, ಅಂದ್ರೆ ಜಲ್ದಿ ಕುದಿತಾವೆ ನೋಡ್ರಿ.
ಆಗುತ್ತನ ರೀ. ಇಲ್ಲಿ ನೋಡ್ರಿ, ನಾನು ಒಂದು ಸಣ್ಣ ಸಣ್ಣ ಇದ್ದು ನಂತ ಎರಡು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡನ್ರಿ. ಬೆಳ್ಳುಳ್ಳಿ ಅಲ್ಲ ನೋಡ್ರಿ, ಇದನ್ನ ಮಿಕ್ಸಿ ಮಾಡ್ಕೋಬೇಕ್ರಿ. ಈಗ ಉಳ್ಳಾಗಡ್ಡಿ ರೀ, ಬೆಳ್ಳುಳ್ಳಿ ಅಲ್ಲ ಮೂರು ಮಿಕ್ಸ್ ಮಾಡಿ ಮಿಕ್ಸಿ ಮಾಡ್ಕೋಬೇಕು ನೋಡ್ರಿ. ನಾ ರೀ ಮಿಕ್ಸಿ ಮಾಡೋದೈತೆ ನಂದ್ಲೆ ಉಳ್ಳಾಗಡ್ಡಿ ದಪ್ಪ ದಪ್ಪ ಕಟ್ ಮಾಡ್ಕೊಂಡ ನೋಡ್ರಿ. ಈಗ ನಿನಗೆ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ನೋಡ್ರಿ. ಇಷ್ಟ ನುಣ್ಣಗೆ ಪೇಸ್ಟ್ ಆಗ್ಬೇಕು ನೋಡ್ರಿ. ಈಗ ಈ ಪೇಸ್ಟ್ ಒಂದ್ರಾಗ ತಕೋತೇನ್ರಿ, ಇನ್ನೊಂದು ಪೇಸ್ಟ್ ಮಾಡೋದೈತೆ ನೋಡ್ರಿ.
ನೋಡ್ರಿ, ಚಪಾತಿ ಜೊತೆ ರೀ, ದೋಸಾ ಜೊತೆ ರೀ ಬೆಸ್ಟ್ ಕಾಂಬಿನೇಷನ್ ನೋಡ್ರಿ. ಬಟಾಟಿ ಬಾಜಿ ರೀ ಹಿಂಗೆ ಗ್ರೇವಿಗಳು ತಿಂದು ಬೇಜಾರು ಆದಾಗ ರೀ ಇದನ್ನು ಮಾಡಿ ತಿನ್ಬೋದು ನೋಡ್ರಿ.
ಕುದ್ದಾವ ನೋಡ್ರಿ. ಈಗ ರೀ ಮಿಕ್ಸಿ ಜಾರಿಗೆ ನೋಡ್ರಿ, ಇಲ್ಲೇ ಟಮಾಟಿ ಹಾಕೇನ್ರಿ.
ಕಾಬೂಲಿ ಅಂತಾರೆ ರೀ, ಚನಾ ಮಸಾಲ ಮಾಡತ್ತೇನೆ ನೋಡ್ರಿ ನಾನು. ಇದನ್ನ ರೀ ನೀವು ಮಾರ್ನಿಂಗ್ ಮಾಡಾರಿದ್ರಂದ್ರೆ ನೈಟ್ ನೆನೆ ಹಾಕ್ಬೋದು ರೀ, ಇಲ್ಲಾಂದ್ರೆ ಸಂಜೆ ಮಾಡಾರಿದ್ರೆ ಮುಂಜಾನೆ ನೆನೆ ಹಾಕ್ಬೋದು ನೋಡ್ರಿ.
ಅದು ಉಳ್ಳಾಗಡ್ಡಿ ಮಿಕ್ಸಿ ಮಾಡ್ಕೊಂಡಿನ್ರಲ್ಲ, ಅದ್ರಾಗನ ಈ ಕಡ್ಲಿ ಕಾಳು ನೋಡ್ರಿ, ಇದನ್ನ ಸ್ವಲ್ಪ ಹಾಕಿ ಮಿಕ್ಸಿ ಮಾಡ್ಬೇಕು ನೋಡ್ರಿ.
ನಾವು ಒಂದು ತಾಸು ನೆನೆಸೀನಿ ರೀ. ಈಗ ಕುಕ್ಕರ್ ಒಳಗೆ ಸೀಟಿ ಒಂದು ಮೂರು ನಾಲ್ಕು ವಿಜಲ್ ಬರ್ಸ್ಕೋಬೇಕು ನೋಡ್ರಿ.
ಇದನ್ನ ಮಿಕ್ಸಿ ಮಾಡ್ಕೋಬೇಕ್ರಿ.
ನೆನೆಸಿದ್ದ ಕಾಬೂಲಿ ತೊಗೊಂಡೇನಿ ರೀ ನಾನು.
ಟೇಸ್ಟ್ ಇದು ಮಸ್ತ್ ಬರ್ತೈತೆ ನೋಡ್ರಿ.
ಸ್ವಲ್ಪ ಎಣ್ಣೆ ಹಾಕಿರಿ ಇದನ್ನು ಮೂರು ವಿಜಲ್ ಬರ್ಸ್ಕೊಳತ್ತೇನೆ ನೋಡ್ರಿ ನಾನು.
ಈಗ ಒಂದು ಕಡಾವಂಗಿ ಇಟ್ಟನ್ರಿ, ಕಡಾವಿಯಾಗ ಸ್ವಲ್ಪ ಎಣ್ಣೆ ಹಾಕ್ತಾನೆ ನೋಡ್ರಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿರನ ಚಲೋ ರೀ. ಚನಾ ಮಸಾಲ ರೀ ಇದ್ರಿ ರೊಟ್ಟಿ, ಚಪಾತಿ ರೀ, ಪೂರಿ ರೀ, ದೋಸೆ ಜೊತೆನೂ ಬೆಸ್ಟ್ ನೋಡ್ರಿ. ನಾನು ಈಗ ಚಪಾತಿ ಜೊತೆ ಮಾಡತ್ತೇನೆ ರೀ. ಎಣ್ಣೆ ಸ್ವಲ್ಪ ಕಾಯ್ಬೇಕ್ರಿ, ಸ್ವಲ್ಪ ರೀ ಚಕ್ಕೆ ರೀ, ನಾಲ್ಕು ಪೀಸ್ ಲವಂಗ ನೋಡ್ರಿ, ನಾಲ್ಕು ಪೀಸ್ ಲವಂಗ ರೀ, ಒಂದು ಏಲಕ್ಕಿ ರೀ, ಒಂಚೂರು ಜೀರಿಗೆ ರೀ, ಸ್ವಲ್ಪ ಜೀರಿಗೆ ರೀ. ನೆಕ್ಸ್ಟ್ ಏನದ ಅಲ್ಲ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ರೀ, ಏನ ಮಿಕ್ಸಿ ಮಾಡಿ ಇಟ್ಕೊಂಡಿನ್ರಲ್ಲ ಅದನ್ನು ಹಾಕ್ತೇನೆ ರೀ.
ಫ್ರೆಂಡ್ಸ, ಭಾಳ ಹೊತ್ತು ನೆನೆ ಹಾಕಿರ ರೀ ಒಂದು ಸ್ವಲ್ಪ ಜಲ್ದಿ ಕುದಿತಾವ್ರಿ. ಈಗ ನಾನು ಮೂರಿಂದ ನಾಲ್ಕು ವಿಜಲ್ ಬರ್ಸೀನಿ ನೋಡ್ರಿ.
ಮೇನ್ ಇದ್ರಾಗ ನೋಡ್ರಿ, ಇದು ಆನಿಯನ್ ಮಿನಿಮಮ್ ಒಂದು ಐದು ನಿಮಿಷರ ಫ್ರೈ ಆಗಬೇಕ ನೋಡ್ರಿ.
ಈಗ ಕುದ್ದಾವ್ ನೋಡ್ರಿ. ಕಾಬೂಲಿ ಅಂತಾರ್ರಿ, ಕಡ್ಲಿ ಕಾಳು ಅಂತಾರ್ರಿ,
ಐದು ನಿಮಿಷರ ರೀ ಸಣ್ಣ ಉರಿ ಒಳಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ ಇದನ್ನು.
ಕುದ್ದಾವ್ರಿ. ಇಷ್ಟು ಕುದ್ರೆ ಸಾಕು ನೋಡ್ರಿ.
ಇದು ಫ್ರೈ ಅಷ್ಟು ಚಲೋ ಆಗ್ತೈತಿ, ಅಷ್ಟು ಚಲೋ ಬಾಜಿ ಆಗ್ತೈತಿ ನೋಡ್ರಿ. ಹೋಟೆಲ್ಕಿಂತ ಮನ್ಯಾಗ ರುಚಿಯಾಗಿ ಮಾಡಿ ತಿನ್ಬೋದು ನೋಡ್ರಿ. ಇದು ಮಿನಿಮಮ್ ಒಂದು ಐದು ನಿಮಿಷ ಫ್ರೈ ಆಗ್ಬೇಕು ನೋಡ್ರಿ. ಉಳ್ಳಾಗಡ್ಡಿ ನೋಡ್ರಿ, ಇದು ಸಣ್ಣ ಉರಿ ಇರ್ತದೆ, ಐದು ನಿಮಿಷಕ್ಕಿಂತ ಜಾಸ್ತಿನ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇದು ಉಳ್ಳಾಗಡ್ಡಿ ಎಷ್ಟು ಚಂದ ಫ್ರೈ ಆಗ್ತೈತಿ ಅದು ಚಲೋ ಆಗ್ತೈತಿ ನೋಡ್ರಿ. ಕಾಯಿ ಪಲ್ಯ ರೀ, ಚನಾ ಮಸಾಲ ರೀ.
ಫ್ರೈ ಆಗತೈತಿ ನೋಡ್ರಿ. ಈಗ ನೋಡ್ರಿ, ಇದು ಟಮಾಟಿ ಅವು ಕಡ್ಲಿ ಕಾಳು ನೋಡ್ರಿ, ಕಾಬೂಲಿ ರೀ ಮಿಕ್ಸಿ ಮಾಡ್ಕೊಂಡೇನಿ ರೀ. ಅದನ್ನೀಗ ಇದ್ರೊಳಗೆ ಹಾಕ್ತಾನೆ ನೋಡ್ರಿ. ಈಗ ಇದನ್ನು ಫ್ರೈ ಮಾಡ್ಕೋಬೇಕು ನೋಡ್ರಿ. ಮೊಸರು ಬೇಕು ಗಪತಿ ನಂಗೆ ತಾಯಿಲಿ ಒಂದಿಟ ಮೊಸರು ಮೊಸರು ತರಿ ಒಂದಿಟ.
ಎಷ್ಟು ಬೇಕು?
ಸ್ವಲ್ಪ ಬೆಂದೈತ್ರಿ ಇದು. ಈಗ ಸ್ವಲ್ಪ ಗರಂ ಮಸಾಲ ಹಾಕತ್ತ ನೋಡ್ರಿ ನಾನು. ಒಂದು ಸ್ವಲ್ಪ ಅರ್ಶಿನ ಪುಡಿ ನೋಡ್ರಿ. ನೆಕ್ಸ್ಟ್ ನಿಮ್ಗೆ ರುಚಿಗೆ ಎಷ್ಟು ಬೇಕಷ್ಟು ಖಾರ ನೋಡ್ರಿ. ನಾನು ಎರಡೂವರೆ ಸ್ಪೂನ್ ಖಾರ ಹಾಕೊಳತ್ತ ನೋಡ್ರಿ.
ಕಡಿಮೆ ಕೊತ್ತಂಬರಿ.
ಹಂಗೆ ಪ್ಲೇನ್ ಪುಡಿನೂ ಬಿಡತ್ತಿ, ಹಂಗೆ ಪ್ಲೇನ.
ಹಾಂ, ಹಂಗೆ ರೆಡಿಯಾಗಿ ಮುಗೀತು.
ಸ್ವಲ್ಪ ಗರಂ ಮಸಾಲ ನೋಡ್ರಿ. ನಾನು ಧನಿಯಾ ಅದು ಹಾಕಂಗಿಲ್ಲ ರೀ, ಯಾಕಂದ್ರೆ ನಾವು ಮಸಾಲೆ ಖಾರ ಹಾಕತ್ತೇನೆ ರೀ. ಸ್ವಲ್ಪ ಗರಂ ಮಸಾಲ ಹಾಕೀನಿ. ಇದನ್ನು ಚಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದಕ್ಕೆ ನೆಕ್ಸ್ಟ್ ಈಗ ಮೊಸರು ಹಾಕಾತನ ನೋಡ್ರಿ.
ಯಾಕೆ ಅಷ್ಟು ಹಾಕಿರಿ? ಮೊನ್ನೆ ಎಷ್ಟು ಹೋಗಿತ್ತು ನೋಡಿದಿಲ್ಲ.
ಸ್ವಲ್ಪ ಗಟ್ಟಿ ಮೊಸರು ನೋಡ್ರಿ,
ಒಂದು ಪ್ಯಾಕೆಟ್ ಎಲ್ಲ ಹಾಕಿವಿ.
ಸ್ವಲ್ಪ ಮೊಸರು ರೀ. ಇದು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮೇನ್ ಮೊಸರು ನೋಡ್ರಿ, ಮೊಸರು ಹಾಕೋದ್ರಿಂದ ರೀ ಟೇಸ್ಟ್ ಮಸ್ತ್ ಬರ್ತೈತೆ ನೋಡ್ರಿ. ಮಾಡಿ ನೋಡ್ರಿ, ತಿಂದಾರನು ತಿಂತಾರೆ ನೋಡ್ರಿ, ತಿನ್ನಂಗಿಲ್ಲ ಇಷ್ಟ ಇಲ್ಲ ಅಂದಾರನು ಆರಾಮ್ ತಿಂತಾರೆ ನೋಡ್ರಿ. ಒಮ್ಮೆ ಮಾಡ್ರಿ, ನೀವು ಮತ್ತೊಮ್ಮೆ ಮಾಡ್ತೀರಿ. ಮಾಡಿರಿ, ಹೆಂಗೆ ಬಂದೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇದು ಸ್ವಲ್ಪ ಆಯಿಲ್ ಬಿಡ್ತೈತೆ ನೋಡ್ರಿ ಮೊಸರು ಹಾಕಿದಿಂದ್ರೆ. ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ ನೋಡ್ರಿ. ಆಯಿಲ್ ಹೆಂಗೆ ಬರತೈತ್ರಿ, ಮ್ಯಾಲ ಎಣ್ಣೆ ಬರತೈತೆ ನೋಡ್ರಿ. ಹಿಂಗೆ ಎಣ್ಣೆ ಬಿಡತೈತೆ ನೋಡ್ರಿ. ಈಗ ಇದಕ್ಕೆ ಈಗ ಏನು ಮಿಕ್ಸಿ ತೊಳೆದ ಸ್ವಲ್ಪ ನೀರು ಹಾಕ್ತಾನೆ ನೋಡ್ರಿ. ಸ್ವಲ್ಪ ಗಟ್ಟಿನೇ ಇರ್ಬೇಕು ಈಗ ಸಾಲ್ಟ್ ರೀ. ನಾನು ಈಗ ಅದು ಕಾ ಕಾಬೂಲ್ ಕ ಇದನ್ನ ಕಡ್ಲಿ ಏನು ಕುದಿಸಾತಿದ್ರಲ್ಲ ಅವಾಗ ಸ್ವಲ್ಪ ಹಾಕೇನ್ರಿ. ಈಗ ಒಂದು ಸ್ವಲ್ಪ ಹಾಕ್ತೇನೆ ನೋಡ್ರಿ. ಈಗ ಒಂದು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸ್ಬೇಕು ನೋಡ್ರಿ ಇದನ್ನು. ಲಾಸ್ಟಕ್ಕೆ ನೋಡ್ರಿ ಕಸೂರಿ ಮೆಂತಿ ಹಾಕಾಕ್ರಿ. ನಾನು ಕಸೂರಿ ಮೆಂತಿ ಒಂದು ಕಡಾಯಿದಾಗ ಬಿಸಿ ಮಾಡಿ ಇಟ್ಕೊಂಡ ನೋಡ್ರಿ. ಮಸಾಲೆ ರೆಡಿ ಆಗೈತೆ ನೋಡ್ರಿ. ಈಗ ಇದಕ್ಕೆ ಅವೇನು ಕಾಬೂಲಿ ಕುದಿಸಿದನ್ರಲ್ಲ, ಅವು ಕುದಿಸಿದು ಹಾಕ್ತೇನೆ ನೋಡ್ರಿ. ಈಗ ಕಾಬೂಲಿ ರೀ ನೀರು ಸಮೇತನ ಹಾಕ್ಯಾನ ನೋಡ್ರಿ. ಇದೊಂದು ಐದು ನಿಮಿಷ ಕುದಿಬೇಕು ನೋಡ್ರಿ.
ಹಾಕಿದ್ರೆ ಕುದಿಬೇಕ್ರಿ. ನಾನು ಈಗ ಸಾಲ್ಟ್ ಈಗ ಮಸಾಲ ರೆಡಿ ಆಯ್ತು ನೋಡ್ರಿ. ಲಾಸ್ಟಕ್ಕೆ ನೋಡ್ರಿ ಚನ್ನ ಮಸಾಲ ಪೌಡ್ರ್ ಅಂತ ಸಿಗ್ತೈತ್ರಿ. ಇದನ್ನ ಒಂದು ಸ್ಪೂನ್ ಹಾಕ್ಬೇಕು ನೋಡ್ರಿ, ಸ್ವಲ್ಪ ರೀ. ಇಷ್ಟಕ್ಕೆ ಒಂದು ಸ್ಪೂನ್ ನಡಿತೈತ್ರಿ. ನೆಕ್ಸ್ಟ್ ನೋಡ್ರಿ, ಇದು ಕಸೂರಿ ಮೇಥಿ ಏನ್ರಿ, ಇದನ್ನ ಹಿಂಗೆ ಕ್ರಷ್ ಮಾಡಿ ಹಾಕೋದು ನೋಡ್ರಿ. ಹಾಕಿದ್ರೆ ಚನ್ನ ಮಸಾಲ ರೆಡಿ ಆಯ್ತು ನೋಡ್ರಿ ಫ್ರೆಂಡ್ಸ. ರೆಡಿ ಆಯ್ತು ನೋಡ್ರಿ ಚನ್ನ ಮಸಾಲ ರೀ. ಇಲ್ಲಿಗ ನಾನು ಚಪಾತಿ ಮಾಡತ್ತ ನೋಡ್ರಿ.
ಚಪಾತಿ ಚಪಾತಿ.
Thank you.